ಇವತ್ತು ನಾನು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ತಂದಿದ್ದೀನಿ. ದಟ್ಟವಾದ ಕೂದಲು, ತುಂಬ ಉದ್ದನೆಯ ಕೂದಲು, ಲಾಂಗ್ ಆದ ಕೂದಲು, ಶೈನಿ ಆದ ಕೂದಲು, ತುಂಬ ಹೆಲ್ದಿ ಆದ ಕೂದಲು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ. ಸೊ ನಾರ್ಮಲ್ ಆಗಿ ಇದೆಲ್ಲ ಇರ್ಬೇಕಾದ್ರೆ Dandruff ಅನ್ನೋದು ಇತ್ತೀಚೆಗೆ ಈ ಪೊಲ್ಯೂಷನ್ಗಳಲ್ಲಿ ಕಾಡ್ತಾ ಇರೋ ದೊಡ್ಡ ಸಮಸ್ಯೆ ಅಂತಾನೆ ಹೇಳ್ಬೋದು. ಸೊ Dandruff ಇದೆ ಅಂತ ನೀವು ವರಿ ಮಾಡೋದು ಬೇಕಾಗಿಲ್ಲ. ನಾನು ಇವತ್ತು ಒಂದು ಒಳ್ಳೆಯ ಹೋಮ್ ರೆಮಿಡಿಯನ್ನ ತೋರಿಸ್ತೀನಿ ಈ Dandruff ಅನ್ನ ಹೋಗ್ಲಾಡ್ಸೋದಕ್ಕೆ. ಬರೀ Dandruff ಅಷ್ಟೇ ಅಲ್ಲ, ನಮ್ಮ ಕೂದಲು ತುಂಬಾ ಆರೋಗ್ಯವಾಗಿರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬಹುದು. ಸೊ ಈ ಹೋಮ್ ಮೇಡ್ ಏರ್ ವಾಶ್ ಅಂತಾನೆ ಹೇಳ್ಬಹುದು. ಹೋಮ್ ಮೇಡ್ ಏರ್ ವಾಶ್ ಅನ್ನ ಯಾವ ರೀತಿ ಮಾಡೋದು, ಇದಕ್ಕೆ ಮಾಡ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತೆಲ್ಲ ನೋಡೋಣ ಬನ್ನಿ. Dandruffಗೆ ಹೋಮ್ ಮೇಡ್ ಏರ್ ವಾಶ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬೇವಿನೆಲೆ, ನಿಂಬೆ ರಸ, ಅಕ್ಕಿ, ಶ್ಯಾಂಪು. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಹೋಮ್ ಮೇಡ್ ಏರ್ ವಾಶ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಬನ್ನಿ ನೋ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ನಾನು ಒಂದು ಪಾತ್ರೆಗೆ ಒಂದು ಗ್ಲಾಸ್ ಅಷ್ಟು ನೀರನ್ನ ಹಾಕೊಳ್ತೀನಿ. ಸೊ ಒಂದು ಗ್ಲಾಸ್ ನೀರನ್ನ ಹಾಕಿ ಅದು ಸ್ವಲ್ಪ ಬಿಸಿ ಮಾಡೋದಕ್ಕೆ ಬಿಡೋಣ. ಅದು ಕುದಿಯೋದಕ್ಕೆ ಶುರು ಆದಾಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಅನ್ನ ಆ್ಯಡ್ ಮಾಡ್ತಾ ಹೋಗೋಣ. ನೀರೀಗ ಕುದಿತಾ ಇದೆ. ಇದಕ್ಕೆ ನಾವು ಬೇವಿನ ಎಲೆನ ಆ್ಯಡ್ ಮಾಡ್ಕೊಳ್ಳೋಣ. ಫ್ರೆಶ್ ಆಗಿರೋದು ಆ್ಯಂಡ್ ನಾವು ಇದನ್ನು ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿರುವಂಥದ್ದು, ಇದನ್ನ ಆ್ಯಡ್ ಮಾಡೋಣ. ಸೊ ಬೇವಿನ ಎಲೆ ಹಾಕಾದ್ಮೇಲೆ ನಿಂಬೆ ರಸ, ಸ್ವಲ್ಪ ಲೆಮನ್ ಅನ್ನ ತಗೊಂಡು ಅದಕ್ಕೆ ಹಾಕೊಳ್ಳೋಣ. ಫೈನಲ್ ಆಗಿ ಎರಡು ಸ್ಪೂನ್ ಅಷ್ಟು ಅಕ್ಕಿಯನ್ನ ಹಾಕೊಳ್ಳೋಣ. ಸೊ ಮೂರು ಹಾಕಾಗಿದೆ. ಇದನ್ನ ಹಾಕಿ ಚೆನ್ನಾಗಿ ಕುದಿಸೋಣ ಒಂದು ಫೈವ್ ಮಿನಿಟ್ಸು. ಸೊ ಈ ಬೇವಿನ ಎಲೆ, ನಿಂಬೆ ರಸ ಮತ್ತೆ ಈ ಅಕ್ಕಿ ಏನಿದೆ ಅಲ್ಲ ಎಲ್ಲವೂ ಮಿಕ್ಸ್ ಆಗಿ ಇದರಲ್ಲಿರೋ ಒಳ್ಳೆ ಅಂಶಗಳೆಲ್ಲ ಆ ನೀರಿಗೆ ಟ್ರಾನ್ಸ್ಫರ್ ಆಗಬೇಕು. ಅಲ್ಲಿ ತನಕ ಚೆನ್ನಾಗಿ ಕುದಿಸೋಣ. ಸೊ ಈ ಮೂರು ಇಂಗ್ರೀಡಿಯೆಂಟ್ಸ್ ಏನು ಹಾಕಿದೀವಿ, ಬೇವಿನ ಎಲೆ, ನಿಂಬೆ ರಸ ಮತ್ತೆ ಅಕ್ಕಿ, ಇದರಲ್ಲಿರುವಂತಹ ಒಳ್ಳೆ ಅಂಶಗಳೆಲ್ಲ ಆ ನೀರಿಗೆ ಇಳಿಬೇಕು. ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ಈಗ ಆ ತಣ್ಣಗಾಗಿರೋ ಇದಕ್ಕೆ ಲಿಕ್ವಿಡ್ಗೆ ನೀರಿಗೆ ನಾವು ಸ್ವಲ್ಪ ಶ್ಯಾಂಪೂನ ಮಿಕ್ಸ್ ಮಾಡ್ಕೊಳ್ಳೋಣ. ದಿನನಿತ್ಯ ನಾವು ನಾರ್ಮಲ್ ಆಗಿ ಹೇರ್ ವಾಶ್ ಮಾಡೋದಕ್ಕೆ ಏನು ನಿಮ್ಮ ಕೂದಲಿಗೆ ಏನು ಸೆಟ್ ಆಗಿದೆಯಲ್ಲ ಅದೇ ಶ್ಯಾಂಪೂನ ಬಳಸ್ಬೋದು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ.
Hair wash ready ಇದೆ. ಇದನ್ನ ನೀವು ಯಾವ ರೀತಿ ಯೂಸ್ ಮಾಡಬೇಕು ಅಂತಂದ್ರೆ, ನೀವು ತಲೆಗೆ ಸ್ನಾನ ಮಾಡೋ ದಿನ ನೀವು ನಾರ್ಮಲ್ ಆಗಿ ಶ್ಯಾಂಪು ಹಾಕೋದಕ್ಕೆ ಬದಲು ಇದನ್ನ ನೀವು ಹಾಕಿ ವಾಶ್ ಮಾಡಿ ನಾರ್ಮಲ್ ಆಗಿ ನೀವು ಸ್ನಾನ ಮಾಡೋದ್ರಿಂದ ಯಾವುದೇ ರೀತಿಯ Dandruff ಇದ್ರೂ ಕೂಡ ನಿಮಗೆ ಫಿಫ್ಟೀನ್ ಡೇಸಲ್ಲಿ ಹೋಗುತ್ತೆ ಅಂತಾನೆ ಹೇಳ್ಬೋದು. ವೀಕ್ಲಿ ತ್ರೀ ಟೈಮ್ಸ್ ಅಥವಾ ಟೂ ಟೈಮ್ಸ್ ಯೂಸ್ ಮಾಡಿ ಸಾಕು ಈ ಲಿಕ್ವಿಡ್ ವಾಶನ್ನು. ನೀವು ಇದನ್ನ ಮಾಡೋದ್ರಿಂದ Dandruff ಎಷ್ಟೇ Dandruff ಇದು ನೀವು ಯಾವುದೇ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಿದ್ರು ಹೋಗ್ತಿಲ್ಲ, ಯಾವುದೇ ರೀತಿಯ ಶ್ಯಾಂಪು ಆಗಿರ್ಬೋದು ಏನೇ ಯೂಸ್ ಮಾಡಿದ್ರು ಹೋಗ್ತಿಲ್ಲ ಅಂತಂದ್ರೆ ನೀವು ಇದನ್ನ ಯೂಸ್ ಮಾಡಿ ನೋಡಿ ಡ್ಯಾಂಡ್ರಫ್ನಿಂದ ಮುಕ್ತರಾಗ್ತೀರಾ ಅಂತಾನೆ ಹೇಳ್ಬೋದು. ನಾರ್ಮಲ್ ಆಗಿ ನಾನು ಕೇಳ್ತಾ ಇರೋದು ಯಾವಾಗಲೂ Dandruff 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 ಅಂತ. ಸೊ ಇದು ಪೊಲ್ಯೂಷನ್ ಇಂದನೂ ಆಗಿರುತ್ತೆ ಅಂಡ್ ನಾವು ಏನೆಲ್ಲ ತಿಂತಾ ಇರ್ತೀವಲ್ಲ ಅದರಿಂದನೂ ಆಗಿರುತ್ತೆ ಅಂಡ್ ನಾನಾ ರೀತಿಯ ರೀಸನ್ಸ್ಗಳಿಂದ ಈ ಪ್ರಾಬ್ಲಮ್ ಉಂಟಾಗಿರುತ್ತೆ. ಸೊ ಇದನ್ನ ಹೋಗ್ಲಾಡ್ಸ್ಬೇಕು ಅಂದ್ರೆ ತುಂಬಾನೇ ಸಿಂಪಲ್. ನಾವು ತುಂಬಾ ಇಂಗ್ರೀಡಿಯೆಂಟ್ಸ್ ಏನು ತಗೊಂಡಿಲ್ಲ, ಬೇವಿನೆಲೆ, ಅಕ್ಕಿ, ನಿಂಬೆ ರಸ ಅಷ್ಟೇನೆ. ನಾರ್ಮಲ್ ಆಗಿ ಶ್ಯಾಂಪೂನ ಯೂಸ್ ಮಾಡಿದೀವಿ. ಸೊ ಇದನ್ನ ನೀವು ಮಾಡೋದ್ರಿಂದ ಬರೀ Dandruff ಅಷ್ಟೇ ಅಲ್ಲ, ಕೂದಲಿನ ಸಮಸ್ಯೆ ಏನೇ ಇದ್ರೂ ಕೂಡ ಫಂಗಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ರೆಡ್ನೆಸ್ ಆಗಿರ್ಬೋದು, ಇಚಿಂಗ್ ಆಗಿರ್ಬೋದು ಅಂಡ್ ತುಂಬಾ ಡ್ರೈ ಆಗಿರುವಂಥದ್ದಾಗಿರ್ಬೋದು, ಎಲ್ಲವೂ ಪ್ರಾಬ್ಲಮ್ ಇದು ಒಂದೇ ಸೊಲ್ಯೂಷನ್ ಅಲ್ಲಿ ಹೋಗುತ್ತೆ ಅಂತಾನೆ ಹೇಳ್ಬಹುದು. ಖಂಡಿತವಾಗ್ಲೂ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಅಂಡ್ ಯಾರಿಗೆ ನಿಮ್ಮ ಫ್ರೆಂಡ್ಸ್ ಅಥವಾ ರಿಲೇಟಿವ್ಸ್ ಯಾರೇ ಇದ್ರೂ ಕೂಡ ನಿಮಗೆ ಗೊತ್ತಿರೋರಿಗೆ Dandruff ಇದ್ರೆ ಈ ರೆಮಿಡಿನ ಟ್ರೈ ಮಾಡೋದಕ್ಕೆ ಹೇಳಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ವಿಸಿಬಲ್ ರಿಸಲ್ಟ್ ತೋರಿಸುತ್ತೆ. ನೀವು ನೀವು ಕೂಡ ಟ್ರೈ ಮಾಡಿ. ಏರ್ ಲಾಸ್ ಇರೋರು ಕೂಡ ಟ್ರೈ ಮಾಡ್ಬೋದು. ಆ್ಯಂಡ್ ತುಂಬಾನೇ ತಿನ್ನಾಗಿದೆ, ತುಂಬಾನೇ ಸಣ್ಣ ಇದೆ ಕೂದಲು, ತುಂಬಾ ಉದ್ದ ಇಲ್ಲ ಮತ್ತೆ ತುಂಬಾ ವಾಲ್ಯೂಮ್ ಹೆಚ್ಚಾಗಿಲ್ಲ ಅಂತ ಅನ್ನೋರು ಕೂಡ ಟ್ರೈ ಮಾಡಬಹುದು.